ಸಹಜ ಕುತೂಹಲ ಎಲ್ರಿಗೂ ಇರೋದು, ಇದು ಏನಿದು ಹನಿ ಟ್ರ್ಯಾಪು, ಏನಾಗಿತ್ತು ಇನ್ಸಿಡೆಂಟು, ಏನಾಗಿತ್ತು ಇನ್ಸಿಡೆಂಟು? ಇವತ್ತು ಬೆಳಗ್ಗೆ ಸುದ್ದಿಯನ್ನು ನಾವು ಬ್ರೇಕ್ ಮಾಡಿದ್ವಿ, ಒಂದು ಸಲ ಬ್ರಷ್ ಅಪ್ ಮಾಡ್ತೀನಿ. ಇದು ನಿಮಗೆ ರಾಜಣ್ಣವರಿಂದಾನೇ ಗೊತ್ತಾಯ್ತಾ, ರಾಜಣ್ಣವರ ಮಗನಿಂದ ಗೊತ್ತಾಯ್ತಾ? ಇಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ, ನಿನ್ನೆ ಕೂಡ ಹೇಳಿದೆ, ರಾಜಣ್ಣವರ ಮೀಡಿಯಾ ಕಮ್ಯುನಿಕೇಷನ್ನು ಬೇರೆ ಯಾರ್ದಾರು ಝೀರೋ ಅಂದರೆ ಇವ್ರದ್ದು ಮೈನಸ್ನಲ್ಲಿದೆ. ಮೀಡಿಯಾ ಕಮ್ಯುನಿಕೇಷನ್ ನಯಾ ಪೈಸೆ ಇಲ್ಲ ರಾಜಣ್ಣವ್ರದ್ದು. ಶಕ್ತಿ ಮೀರಿ ಪ್ರಯತ್ನಿಸಬೇಕು ಅವ್ರನ್ನ ಸಂಪರ್ಕಿಸುವುದಕ್ಕೆ. ಅವರು ಫೋನ್ ತೆಗೆಯೋದಿಲ್ಲ. ಅವರ PAಗೆ ಫೋನ್ ಮಾಡಿದರೆ ಸಾಹೇಬರು ಬ್ಯುಸಿ ಇದ್ದಾರೆ, ಆಮೇಲೆ ಮಾಡಿಸ್ತೀನಿ ಅಂತಾರೆ. ಬೆಂಗಳೂರಿನಲ್ಲಿರುವ ಬೇರೆ ಬೇರೆ ಬೀಟ್ನ ಪತ್ರಕರ್ತರನ್ನು ಬಿಟ್ಟಾಕಿ ನೀವು ತುಮಕೂರು ಜಿಲ್ಲೆಯ ಜಿಲ್ಲಾ ವರದಿಗಾರರ ಸಂಪರ್ಕಕ್ಕೂ ಕೂಡ ರಾಜಣ್ಣವರು ಸಿಗೋದಿಲ್ಲ. ಅವರಾಯಿತು, ಅವ್ರದ್ದೊಂದು ಜಗತ್ತೇ ಬೇರೆ ಇದೆ, ಅದು ತಾವಾಯಿತು ತಮ್ಮ ಜಗತ್ತಾಯಿತು ಅನ್ನೋ ಹಂಗಿದ್ದಾರೆ ಅವರು. ನಾವಂದರೆ ಟ್ರೈ ಮಾಡಿದ್ವಿ, ನಿಮಗೆ ಪ್ರಯತ್ನ ಆಯಿತು ಅಂತೀರಲ್ಲಪ್ಪ, ಏನಾಯಿತು ಇನ್ಸಿಡೆಂಟ್, ಏನಾಯ್ತು ಹೇಳಿ ಅಂತ. ಬರೋದಿಲ್ಲ ಅವರಿಂದ ಮಾಹಿತಿ, ಬರೋದಿಲ್ಲ ಅಂತ ಬಿಟ್ಬಿಡೋ ಸ್ವಭಾವ ನಮ್ಮದು ಅಲ್ವಲ್ಲ. ತೆಗೆದ್ವಿ ಒಂಚೂರು ಏನಾಗಿದೆ. ಆ್ಯಕ್ಚುಲಿ ಒಬ್ಬಳು ಹುಡುಗಿ ತುಂಬ ಮಾಡರ್ನಾಗಿ ಡ್ರೆಸ್ ಗಿಸ್ ಮಾಡ್ಕೊಂಡು ಕೈಯಲ್ಲಿ ಒಂದು ಕರಿ ಕೋಟ್ ಹಿಡ್ಕೊಂಡು ನಾನು ವಕೀಲಳು ಅಂತ ರಾಜಣ್ಣವ್ರ ಹತ್ರ ಹೋಗಿದ್ದಾಳೆ. ಮೊದಲು ತುಮಕೂರಿನ ಮನೆಗೆ ಹೋದ್ಲಂತೆ. ಏನಮ್ಮ ಏನು ಬಯ್ಯ ಜನ ಮನೆಗೆ ಬಂದವ್ರನ್ನೆಲ್ಲ ಮಾತಾಡ್ಸೋ ಥರ ರಾಜಣ್ಣವ್ರು ಕೇಳಿದ್ದಾರೆ, ಏನು ವಿಷಯ ಅಮ್ಮ, ಏನು ಕತೆ? ಏನಿಲ್ಲ, ನಾನು ಅಡ್ವೊಕೇಟು, ನಿಮ್ಮ ಜೊತೆಗೆ ಪರ್ಸ್ನಲ್ಲಾಗಿ ಮಾತಾಡಬೇಕು, ಪರ್ಸ್ನಲ್ಲಾಗಿ ಮಾತಾಡಬೇಕು ಅನ್ಲಂತೆ. ರಾಜಣ್ಣವ್ರು ಏನು ವಿಷಯ ಅಂತ ಕೇಳಿದ್ರೆ, ಅದೇನೋ ಬೈ ಹಾರ್ಟ್ ಹಾಕಿಕೊಂಡ ರೀತಿಯಲ್ಲಿ, ನಿಮ್ಮದು ಸಹಕಾರ ಇಲಾಖೆ, ನಿಮ್ಮ ಇಲಾಖೆಯ ಅಡಿಯಲ್ಲಿ ಬ್ಯಾಂಕ್ಗಳು ಬರ್ತವೆ, ಅವುಗಳ ಆರ್ಬಿಟ್ರೇಷನ್ನು ಕೇಸ್ಗಳ ವಿಷಯ ಮಾತಾಡಬೇಕಾಗಿತ್ತು ಅನ್ಲಂತೆ. ರಾಜಣ್ಣವರು ಅವಾಯ್ಡ್ ಮಾಡಿದ್ದಾರೆ ತುಮಕೂರಿನ ಮನೆಯಲ್ಲಿ. ಅದಾದ ಮೇಲೆ ಮಧುಗಿರಿ ಮನೆಗೆ ಒಂದ್ಸಲ ಹೋಗಿದ್ಲಂತೆ ಅದೇ ಹುಡುಗಿ ಜೊತೆಗೆ ಒಬ್ಬ ಹುಡುಗ ಇರ್ತಿದ್ದ ಅಂತ. ಅಲ್ಲೂ ಹಾಗೆ ಆಗಿದೆ, ರಾಜಣ್ಣವರು ಅಲ್ಲೂ ಅವಾಯ್ಡ್ ಮಾಡಿದ್ರಂತೆ. ಅದಾದ ಮೇಲೆ ಸೀದಾ ಈ ಸಚಿವ ರಾಜಣ್ಣನವರ ಅಧಿಕೃತ ಸರ್ಕಾರಿ ನಿವಾಸ ಇಲ್ಲಿ ಜಯಮಹಲ್ ಹತ್ರ ಬರುತ್ತೆ, ಮೇಕ್ರಿ ಸರ್ಕಲಿಂದ ಆ ಕಡೆಯಿಂದ ಬರ್ತೀವಲ್ಲ, ಪ್ಯಾಲೇಸ್ ರೋಡಿನ ಆ ಕಡೆ ರೋಡು ಅಲ್ಲಿ ಬರುತ್ತೆ. ಆ ಮನೆಗೆ ಹೋಗಿದ್ದಾಳೆ ಈಕೆ. ರಾಜಣ್ಣವರು ಏನೋ ಅವಸರದಲ್ಲಿದ್ದರಂತೆ, ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ಇವಳು ಮತ್ತೆ ಹೋಗಿ ನಿಂತ್ಕೊಂಡಿದ್ದಾಳೆ. ಸಾರ್, ನಾನು ನಿಮ್ಮ ಹತ್ರ ಬರ್ತಾನೆ ಇದ್ದೀನಿ, ನೀವು ನನಗೇನು ಪರ್ಸ್ನಲಾಗಿ ಮಾತಾಡಬೇಕು ಅಂದ್ರೆ ನೀವು ಕೇಳ್ತಿಲ್ಲ ಕೇಳ್ತಿಲ್ಲ ಅಂತ. ರಾಜಣ್ಣವರಿಗೆ ಬರೀ ಮಾತು ಅಲ್ರಿ, ನಡೆ ನುಡಿ ಎಲ್ಲವೂ ಸಂಶಯ ತರಿಸಿರುತ್ತೆ, ಗೊತ್ತಾಗತ್ತಲ್ವ ಎದುರಿಗೆ ಬಂದವ್ರದ್ದು ಉದ್ದೇಶ ಏನೋ ಸರಿ ಇದ್ದಂಗಿಲ್ಲ ಅಂತ. ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ರಾಜಣ್ಣವರು. ಆಕೆ ಬಂದು ಎದುರಿಗೆ ನಿಂತುಬಿಟ್ಲಂತೆ.
ಸಿಟ್ಟಿನಲ್ಲಿದ್ದ ರಾಜಣ್ಣವ್ರು ಕಪಾಳಕ್ಕೊಂದು ಬಿಟ್ಟರು ಅಂತ ಸುದ್ದಿ. ಇಲ್ಲ ಅಂದ್ರೆ ರಾಜಣ್ಣವ್ರು ಸ್ಪಷ್ಟವಾಗಿ ಹೇಳಿ, ಇಲ್ಲಪ್ಪ ನಾನೇನು ಹೊಡೆದಿಲ್ಲ, ಕೈ ಮಾಡಿಲ್ಲ ಅಂತ. ಅವಾಗೆಲ್ಲ ಬೆಂಬಲಿಗರೆಲ್ಲ ಸೇರ್ಕೊಂಡಿದ್ದಾರೆ, ನೀನು ಯಾರು ಅಂತ ನಿಂತ್ಕೊಂಡಿದ್ದಾರೆ. ಜೊತೆಗೊಬ್ಬ ಬಂದಿದ್ನಲ್ಲ ಅವನು ಹಿಡ್ಕೊಂಡ್ರಂತ, ಯಾರು ನೀನು? ಅಲ್ಲೊಂದು ಸ್ವಲ್ಪ ಕಜ್ಜಾಯ ಸರ್ವಾದಂಗೆ ಅನಿಸುತ್ತೆ. ಅಷ್ಟಾದ ಮೇಲೆ ಅವರೇನೋ ಒಂದು ಬಾಯಿ ಬಿಟ್ಟಿದ್ದಾರೆ, ಇಲ್ಲ ಹಿಂಗೊಂದೇನೋ ಪ್ರಯತ್ನ ಮಾಡ್ತಾ ಇದ್ವಿ ಅನ್ನೋ ಥರದ್ದೇನೋ ಬಾಯಿ ಬಿಟ್ಟಿದ್ದಾರೆ. ರಾಜಣ್ಣವ್ರಿಗೆ ಗಾಬರಿ ಆಗಿದೆ, ಅಲ್ಲೆಲ್ಲೆಲ್ಲೆಲ್ಲ ಇಲ್ಲಿ ತನಕ ಬಂದಿದೆಯಾ ವಿಷಯ ಅಂತ. ಆವತ್ತು ಮುಖ್ಯಮಂತ್ರಿಗಳನ್ನು ಮನೆಗೆ ಹೋಗಿ 3 ಸಲ ಭೇಟಿಯಾದ್ರಂತೆ ರಾಜಣ್ಣವರು. ಮತ್ತೆ ಮತ್ತೆ ಹೋಗಿ ಹೇಳಿದ್ದಾರೆ, ಹಿಂಗಾಗಿದೆ ಏನು ಮಾಡ್ಬೇಕು, ಹಿಂಗಾಗಿದೆ ಏನು ಮಾಡ್ಬೇಕು. ಅಂದರೆ ಹನಿಟ್ರ್ಯಾಪ್ ಆಗಿಲ್ಲ, ಬಟ್ ಇಂಥದ್ದೊಂದು ಪ್ರಯತ್ನನಾರು ಮಾಡ್ತಿದ್ದಾರಲ್ಲ ಇವರು ಅಂತ 3 ಸಲ ಭೇಟಿಯಾದ್ರಂತೆ. ಅಲ್ಲಿ ಗಹನವಾದ ಚರ್ಚೆಯಂತೂ ಆಗಿದೆ. ನಮಗಿರುವ ಮಾಹಿತಿ ಅಲ್ಲಿ ನಿರ್ಧಾರ ಆಗಿದ್ದು, ನಾವಿದನ್ನು ಇಮ್ಮಿಡಿಯೇಟಾಗಿ ದೆಹಲಿ ನಾಯಕರ ಗಮನಕ್ಕೆ ತಗೊಂಡು ಬರೋಣ, ಹಿಂಗಾಗ್ತಾ ಇದೆ ಅಂತ. ಎಕ್ಸಾಕ್ಟಾಗಿ ಇವರನ್ನ ಯಾರು ಕಳಿಸಿದ್ದು ಅಂದ್ರೆ ಒಂದು ಪಾಯಿಂಟ್ ತನಕ ಹೋಗಿ ರೀಚ್ ಆಗಿದ್ದಾರೆ ಇವರು, ಅಲ್ಲಿಂದ ಮೇಲೆ ಹೋಗೋದಕ್ಕಾಗಿಲ್ಲ. ಇವರೇನು ಆರೋಪ ಮಾಡ್ತಿದ್ದಾರಲ್ಲ ಈಗ ಮುಖ್ಯಮಂತ್ರಿ ಆಗಬೇಕು ಅಂದುಕೊಂಡವರಿಂದ ಹನಿ ಟ್ರ್ಯಾಪ್ನ ಪ್ರಯತ್ನ ಅದು ಇದು, ಆ ಥರದ ಕನ್ಕ್ಲೂಷನ್ಗೆ ಬರೋದಕ್ಕಾಗಿಲ್ಲ ಇವ್ರಿಗೆ, ಆ ಮಾಹಿತಿ ಸಿಕ್ಕಿಲ್ಲ ಇವ್ರಿಗೆ. ಒಂದು ಹಂತದ ತನಕ ಹೋಗಿದ್ದಾರೆ, ಇವ್ರಿಗೊಂದು ಸಂಶಯ ಬಂದಿದೆ, ಇದರ ಹಿಂದೆ ಕಾಂಗ್ರೆಸ್ಸಿನ ಬಣಬಡಿದಾಟದ ನೆರಳಿದೆ ಅಂತ. ಹೈಕಮಾಂಡ್ಗೆ ಹೇಳುವ ನಿರ್ಧಾರಕ್ಕೆ ಬಂದಿದ್ದಾರೆ, ದೆಹಲಿ ನಾಯಕರ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಇದೊಂದು 20 ದಿವಸದ ಹಿಂದಾಗಿದ್ದು ದೆಹಲಿ ನಾಯಕರಿಗೆ ಹೋಗಿ ಹೇಳಿದ್ದು ಎಲ್ಲ. ಅವರು we will look into it, we will take care of it, don't worry, ನೀವು ಇದನ್ನೆಲ್ಲ ಹೊರಗೆ ಮಾತಾಡೋಕ್ಕೆ ಹೋಗಬೇಡಿ, ಅದು ಇದು ಎಲ್ಲ ಆಗಿದೆ. ಮುಂದೇನು ವರದಿಲ್ಲ ಅಲ್ಲಿ. ಅಲ್ಲಿಗೆ ರಾಜಣ್ಣವರಿಗೆ ಇಂಟರ್ನ್ ಒಟ್ಟಾರೆ ಸಿದ್ದರಾಮಯ್ಯನವರು ಟೀಮಿಗೆ ದೆಹಲಿ ನಾಯಕರು ಇದರ ಮೇಲೆ ತಿಪ್ಪೆ ಸಾರಿಸಿ ಸುಮ್ಮನೆ ಮಾಡಿಸ್ತಾರೆ ಅಂತ ಅನಿಸಿದೆ. ಏನು ಮಾಡಬೇಕು ಏನು ಮಾಡಬೇಕು ಅಂತ ಚರ್ಚೆಯಲ್ಲಿ ಬಹುಶಃ ಪ್ಲಾನ್ ಆಗಿದ್ದು ಸದನದಲ್ಲಿ ಒಂದ್ಸಲ ಎದ್ರೆ ಏಳಲಿ ಅಂತ. ಸದನದಲ್ಲಿ ಎದ್ರೆ ಏಳಲಿ, ಸದನದಲ್ಲಿ ಚರ್ಚೆ ಆಗುವುದಾದ್ರೆ ಆಗಲಿ ಅನ್ನುವ ಪ್ಲಾನ್ ಆಗಿತ್ತು ಅಂತ ಯಾಕೆ ಅನ್ನಿಸ್ತು ಅಂದರೆ, ಬೇರೆ ಯಾರೂ ಅಲ್ಲ ಪ್ರಸ್ತಾಪಿಸಿದವರು, ರಾಜಣ್ಣವರ ಹೆಸರನ್ನು ತೆಗೆದವರು ಬಸನಗೌಡ ಪಾಟೀಲ್ ಯತ್ನಾಳ್ರು. ಯಾಕೆ ಡೌಟ್ ಬರುತ್ತೆ? ಯತ್ನಾಳ್ರು ವಿಜಯೇಂದ್ರ ವಿರೋಧಿ ಬಣದವರು, ಯತ್ನಾಳ್ರ ಜೊತೆ ರಮೇಶ್ ಜಾರಕಿಹೊಳಿ ಅವರಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವರ ಬಣದ ಕಟ್ಟಾಳು KN Rajanna, KN Rajanna ಅವ್ರ ಜೊತೆ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಆ ಅಣ್ಣ ತಮ್ಮ ಬೇರೆ ಬೇರೆ ಪಕ್ಷಗಳಲ್ಲಿ ಇರಬಹುದು, ಆದರೆ ಅವ್ರಿಗೆ ಒಬ್ರಿಗೊಬ್ರು ಆತ್ಮೀಯತೆ, ಬಹಳ ಆತ್ಮೀಯತೆ ಇದೆ. ಅದನ್ನೆಲ್ಲ ನೋಡಿದಾಗ ಹಿಂಗಾಗಿದೆ ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಆ ಹುಡುಗಿ ಮತ್ತು ಹುಡುಗಿಯ ಜೊತೆಗೆ ಬಂದ ಹುಡುಗನನ್ನು ಇಟ್ಕೊಂಡು ಒಂದು ರೀತಿ ವಿಚಾರಣೆಯ ರೀತಿಯಲ್ಲೇ ಮಾಡಿ ಏನೇನು ಮಾಹಿತಿ ಪಡೆಯಬೇಕು ಎಲ್ಲವನ್ನೂ ಪಡೆದಿದ್ದಾರೆ.
ನಿನ್ನೆ ರಾಜಣ್ಣವ್ರು ಏನಂದ್ರು, ಈಗ ಅದನ್ನೇ ಕಾಯ್ತಿದ್ರೇನೋ ಅನ್ನೋ ಹಂಗೆ ಎದ್ದು ನಿಂತುಬಿಟ್ರು. ಬಸನಗೌಡ ಪಾಟೀಲ್ ಯತ್ನಾಳ್ರ ವಿಷಯ ಪ್ರಸ್ತಾಪಿಸಿದಾಗ, ನನ್ನ ಹೆಸರು ಬಂದಿದೆ, ನಾನು ಮಾತಾಡಬೇಕಾಗತ್ತೆ, ಇದರಲ್ಲಿ ಮಾತಾಡದೇ ಇದ್ದರೆ ತಪ್ಪಾಗತ್ತೆ, ಹನಿ ಟ್ರ್ಯಾಪ್ನ ಪ್ರಯತ್ನ ಆಗಿರೋದು ನಿಜ, ನನ್ನ ಹತ್ರ ಪುರಾವೆಗಳಿದ್ದಾವೆ, ನಾನು ಗೃಹ ಸಚಿವರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂದರು. ನಾವೆಲ್ಲ ಅನ್ಕೊಂಡಿದ್ದು ಇವತ್ತೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ಆಗ್ಬಿಡುತ್ತೆ, ಎಲ್ಲೋ ಒಂದು ಕಡೆ FIR ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಅನ್ಕೊಂಡ್ವಿ ನಾವು. ಸುದ್ದಿನೇ ಇಲ್ಲ, ಕಂಪ್ಲೇಂಟಿನ ಸುದ್ದಿನೇ ಇಲ್ಲ. ನಿನ್ನೆ ಸದನದ ಒಳಗೆ ಬರುವಾಗ ಡಾಕ್ಟರ್ ಪರಮೇಶ್ವರು ಅಷ್ಟು ಮಾಹಿತಿ ಇದ್ದಂಗೆ ಇರಲಿಲ್ಲ ಅವ್ರಿಗೆ. ನಾವು ಉತ್ತರ ಕೊಡ್ತೀನಿ ಬಿಡಿ, ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಅಧಿಕಾರಿಗಳಿಂದ ಮಾಹಿತಿ ಕೇಳಿದ್ದೀನಿ, ನಾನು ಉತ್ತರ ಕೊಡ್ತೀನಿ ಅಂದಿದ್ದರು. ಬಟ್ ಯಾವಾಗ ರಾಜಣ್ಣ ಅವರು ನಡೆದ ಘಟನೆಯನ್ನು ಒಪ್ಕೊಂಡು ಕಂಪ್ಲೇಂಟು ಕೊಡ್ತೀನಿ ಅಂದ್ರಲ್ಲ, ತನಿಖೆ ಮಾಡಿಸ್ತೀವಿ, ಉನ್ನತ ಮಟ್ಟದ ತನಿಖೆಯನ್ನು ಅಂತ ಗೃಹ ಸಚಿವರೇ ಹೇಳಿದ್ರು. ಈಗ ಇನ್ನೂ ತನಕ ಇವತ್ತು ಮತ್ತೆ ಉನ್ನತ ತನಿಖೆ, ಉನ್ನತ ತನಿಖೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಹೋಮ್ ಮಿನಿಸ್ಟ್ರು ಹೇಳ್ತಾ ಇದ್ದಾರೆ, ಕೇಸ್ ಮುಂದುವರಿತಾ ಇಲ್ಲ. ಯಾಕಂದ್ರೆ ರಾಜಣ್ಣ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಕೊಡ್ತಾರಾ ಕೊಡೋದಿಲ್ವಾ, we don't know. ಇಷ್ಟೆಲ್ಲ ಆಯ್ತಲ್ಲ ಅಂದರೆ ಪೊಲಿಟಿಕಲಿ ಏನಾಗಬೇಕಾಗಿತ್ತು ಅದು ಆಗೋಗಿದೆ, ಇನ್ನು ಹೆಚ್ಚಿಗೆ ಬಳಸೋದು ಬೇಡ, ಇದನ್ನು ಇಷ್ಟಿಷ್ಟಕ್ಕೆ ಬಿಟ್ಟುಬಿಡೋಣ ಅನ್ನುವ ತೀರ್ಮಾನ ಏನಾದರೂ ಪಕ್ಷದ ಒಳಗೆ ಆದರೆ ಬಹುಶಃ ಕಂಪ್ಲೇಂಟ್ ಆಗೋದೇ ಇಲ್ಲ, ಕಂಪ್ಲೇಂಟ್ ಆಗೋದೇ ಇಲ್ಲ. ಆದರೆ ಇದರ ರಿಪರ್ಕೇಷನ್ನು, ಇದರ ಪ್ರತಿಧ್ವನಿಗಳು ಬೆಂಗಳೂರಿನಿಂದ ದಿಲ್ಲಿ ತನಕ ಇದ್ದಾವೆ. ಆರಂಭದಲ್ಲೇ ಹೇಳಿದೆ ನಿಮಗೆ, BJPಯವರು ನಿನ್ನೆ ಒಂದಿಬ್ಬರನ್ನು ಹೊರತುಪಡಿಸಿದ್ರು ಉಳಿದವರು ನಿದ್ದೆ ಮಾತ್ರ ತಗೊಂಡಂಗಿದ್ರು. ಎಂಥ ಅಂದರೆ ಎಷ್ಟು ದೊಡ್ಡ ಇಶ್ಯೂ ಇದು. ಒಬ್ಬ ಸಚಿವರು ಎದ್ದು ನಿಂತು ನನ್ನ ಹನಿ ಟ್ರಾಪ್ನ ಪ್ರಯತ್ನ ಆಗಿದೆ ಅಂತ ಹೇಳೋದು. ಒಬ್ಬ ಸುನೀಲ್ ಕುಮಾರ್ ಮಾತಾಡ್ತಿದ್ರು, ಲಾಸ್ಟಿಗೆ ಬಂದು ಆರ್ ಅಶೋಕ್ ಅವ್ರು ಮಾತಾಡಿದ್ರು ಅಷ್ಟೇ. ಆರಂಭಿಸಿದ್ದು ಬಸನಗೌಡ ಪಾಟೀಲ್ ಯತ್ನಾಳರು, ಉಳಿದವರು ಸುಮ್ಮನಿದ್ರಷ್ಟೇ. ಬಟ್ ಎಲ್ಲಿಂದ ಬರಬೇಕಾಗಿದೆ ಅಲ್ಲಿಂದ ಸಂದೇಶ ಬಂತು ಅಂತ ಅನ್ಸುತ್ತೆ, ಬಿಡಬೇಡಿ ಇದನ್ನು ಇಲ್ಲಿಗೆ ಅಂತ. ಇವತ್ತು ನೋಡಿ ಹೆಂಗಿದ್ರು, ಮಾರ್ಷಲ್ಗಳು ಹೊತ್ಕೊಂಡು ಹೋಗಿ ಹೊರಗಡೆ ಹಾಕೋ ತನಕ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ರಾಜ್ಯಪಾಲರನ್ನ ಹೋಗಿ ಭೇಟಿ ಮಾಡಿದ್ದಾರೆ. ಇವತ್ತು ಸದನದ ಆರಂಭದಲ್ಲೇ ಆರ್ ಅಶೋಕ್ ಅವರು ಏನೋ ಈ ಯುದ್ಧಕ್ಕೆ ಸನ್ನದ್ಧರಾದಂಥ ಸೇನಾಧಿಕಾರಿ ಹೆಂಗೆ ತನ್ನ ಸೈನಿಕರನ್ನು ಉದ್ದೇಶಿಸಿ ಬಿಡೋದು ಬೇಡ, ಶಕ್ತಿ ಮೀರಿ ಹೋರಾಡೋಣ ಅಂತಾರೆ, ಹಾಗೆಲ್ಲ MLAಗಳಿಗೂ ಹೇಳಿದ್ರಂತೆ. ವಿಷಯ ದಿಲ್ಲಿ ತನಕ ಹೋಗಿದೆ ಅಂತ ಅರ್ಥ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.